ಬಂಧುಗಳೇ, ಭಾರತದ ಸಂವಿಧಾನವನ್ನು ಬರೆದವರು ಯಾರು ಎಂದು ಕೇಳಿದರೆ ಎಲ್ಲರೂ ಹೇಳುವ ಒಂದೇ ಒಂದು ಹೆಸರು ಡಾಕ್ಟರ್ BR Ambedkar. ಆದರೆ ಡಾಕ್ಟರ್ BR Ambedkar ಅವರನ್ನು ಈ ಮಹಾನ್ ಕಾರ್ಯಕ್ಕೆ ಯಾವಾಗ ನೇಮಕ ಮಾಡಲಾಯಿತು ಎಂಬುದನ್ನು ನಾವು ನೋಡುವುದಾದರೆ, ಆಗಸ್ಟ್ 29, 1947ರಂದು ಭಾರತ ಸ್ವತಂತ್ರ ಪಡೆದ ಕೆಲವೇ ದಿನಗಳಲ್ಲಿ ನವಭಾರತದ ಭವಿಷ್ಯವನ್ನು ರೂಪಿಸುವ ಮಹತ್ತರ ಜವಾಬ್ದಾರಿಯಾಗಿದ್ದ ಸಂವಿಧಾನ ರಚನೆಯ ಕಾರ್ಯವನ್ನು ಡಾಕ್ಟರ್ BR Ambedkar ಅವರಿಗೆ ವಹಿಸಲಾಯಿತು. ಡಾಕ್ಟರ್ BR Ambedkar ಅವರು ಭಾರತದ ಸಂವಿಧಾನದ ಶಿಲ್ಪಿ. ಅವರ ಆಳವಾದ ಕಾನೂನು ಜ್ಞಾನ, ಸಾಮಾಜಿಕ ನ್ಯಾಯದ ಬದ್ಧತೆ ಮತ್ತು ಅವರ ದೂರದೃಷ್ಟಿಯಿಂದ ಭಾರತಕ್ಕೆ ಬಲಿಷ್ಠ ಸಂವಿಧಾನವನ್ನು ನೀಡಿದರು. ಈಗ ನಾವು ಅನುಭವಿಸುತ್ತಿರುವ ಹಕ್ಕು, ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯದ ತತ್ವಗಳನ್ನು ಸಂವಿಧಾನದಲ್ಲಿ ಸೇರಿಸಿದ ಪ್ರಮುಖ ವ್ಯಕ್ತಿ doctor BR Ambedkar. Hindu Code Bill ಮೂಲಕ ಮಹಿಳೆಯರ ಸಬಲೀಕರಣ ಸೇರಿದಂತೆ ಹಲವಾರು ಪ್ರಗತಿಪರ ಕಾನೂನುಗಳ ಬಗ್ಗೆಯೂ ಅಂಬೇಡ್ಕರ್ ಅವರು ತಮ್ಮ ವಿಚಾರಗಳಲ್ಲಿ ವಾದಿಸಿದರು. ಸಂವಿಧಾನ ಕರಡು ಸಮಿತಿಯಲ್ಲಿ ಒಟ್ಟು 7 ಜನ ಸದಸ್ಯರಿದ್ದರು. ಅಂಬೇಡ್ಕರ್ ಅಧ್ಯಕ್ಷತೆಯ ಈ ಸಮಿತಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ನಿರಂತರವಾಗಿ ತನ್ನ ಕೆಲಸವನ್ನು ಮಾಡಿತು. ಸಂವಿಧಾನ ಸಭೆ 7635 ತಿದ್ದುಪಡಿ ಪ್ರಸ್ತಾವಗಳನ್ನ ಸ್ವೀಕರಿಸಿ ಅದರಲ್ಲಿ 2473 ತಿದ್ದುಪಡಿಗಳನ್ನು ಚರ್ಚಿಸಿ ಅಂತಿಮಗೊಳಿಸಲಾಯಿತು. ಇದು ಸಂವಿಧಾನ ರಚನೆ ಎಷ್ಟು ಕಷ್ಟ ಎಂಬುದನ್ನು ತೋರಿಸುತ್ತದೆ. ವಿಶ್ವದ ಅತಿ ದೊಡ್ಡ ಸಂವಿಧಾನಗಳಲ್ಲಿ ಒಂದಾಗಿರುವ ಭಾರತದ ಸಂವಿಧಾನವನ್ನು ನವೆಂಬರ್ 26, 1949ರಂದು ಸಂವಿಧಾನ ಸಭೆಯು ಅಂಗೀಕರಿಸಿತು. ಈ ದಿನವನ್ನು ನಾವು ಈಗ ಸಂವಿಧಾನ ದಿನ ಎಂದು ಆಚರಿಸುತ್ತೇವೆ. ಮುಂದುವರೆದು ಜನವರಿ 26, 1950ರಂದು ನಮ್ಮ ಸಂವಿಧಾನ ಅಧಿಕೃತವಾಗಿ ದೇಶದಲ್ಲಿ ಜಾರಿಗೆ ಬಂದಿತು. ಹೀಗಾಗಿ ಜನವರಿ 26ರನ್ನು ಗಣರಾಜ್ಯೋತ್ಸವ ದಿನ ಎಂದು ಆಚರಿಸಲಾಗುತ್ತದೆ. ಈ ದಿನ ಭಾರತ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. ಡಾಕ್ಟರ್ BR Ambedkar ಅವರ ದೂರದೃಷ್ಟಿ, ಪರಿಶ್ರಮ, ಅವರ ಕಾನೂನು ಜ್ಞಾನದ ಫಲವೇ ನಮ್ಮ ಭಾರತದ ಸಂವಿಧಾನ. ನಮ್ಮ ಸಂವಿಧಾನ ಕೇವಲ ಒಂದು ಕಾನೂನಿನ ಪುಸ್ತಕವಲ್ಲ, ಅದು ಕೋಟ್ಯಾಂತರ ಭಾರತೀಯರ ಹಕ್ಕು ಮತ್ತು ಸ್ವಾತಂತ್ರ್ಯದ ರಕ್ಷಕ. ಡಾಕ್ಟರ್ BR Ambedkar ಅವರು ನೀಡಿದ ಈ ಶ್ರೇಷ್ಠ ಸಂವಿಧಾನಕ್ಕೆ ನಾವು ಸದಾ ಋಣಿಯಾಗಿರಬೇಕು. ಆಗಸ್ಟ್ 29ರ ಈ ದಿನವನ್ನು ಅಂಬೇಡ್ಕರ್ ಹೆಸರಿನಲ್ಲಿ ಸ್ಮರಿಸುತ್ತಾ ಸಂವಿಧಾನದ ಆಶಯಗಳನ್ನು ನಾವೆಲ್ಲರೂ ಗೌರವಿಸೋಣ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.